ನಾನು ಎಸ್ಸಿ ಎಂದು ನನ್ನನ್ನ ಅಪಮಾನಿಸ್ತೀರಾ, ದಲಿತ ಎಂದು ನನ್ನನ್ನ ಟಿಂಗಲ್ ಮಾಡಬೇಡಿ ಎಂದು ಶಾಸಕ ಪ್ರಭು ಚೌಹಾಣ್ ಅವರು ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಅವರ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಚುನಾವಣೆ ಕಳೆದು ಒಂದು ವರ್ಷ ಆಗಿದೆ. ಸಿಎಂ ಡಿಸಿಎಂ ಎದುರೇ ಈಶ್ವರ ಖಂಡ್ರೆ ಅವರು ನಮ್ಮ ಬೆಂಬಲದ ಬಗ್ಗೆ ಹೇಳಿದ್ದಾರೆಂದಾಗ ಇಲ್ಲಿವರೆಗೆ ಯಾಕೆ ಕೈಕಟ್ಟಿ ಕುಳಿತುಕೊಂಡಿದ್ರಿ? ಈಗ ಸುಮ್ಮನೆ ಆರೋಪ ಮಾಡುವುದು ಸರಿಯಿಲ್ಲ ಎಂದು ಸಚಿವ ಈಶ್ವರ ಖಂಡ್ರೆ ಅವರ ಆರೋಪಕ್ಕೆ ತಿರುಗೇಟು ನೀಡಿದ್ದಾರೆ ಪ್ರಭು ಚೌಹಾಣ್ ಅವರು. ಇತ್ತೀಚೆಗೆ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಅವರು ಭೇಟಿಯಾದಾಗ ಮಾಧ್ಯಮದವರಿಗೆ ಮಾತನಾಡಿ, ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಯ ಶಾಸಕರುಗಳ ಸಹಕಾರದಿಂದಲೇ ಕಾಂಗ್ರೆಸ್ನ ಸಾಗರ್ ಖಂಡ್ರೆ ಗೆದ್ದಿದ್ದು ಎಂದು ಸಚಿವ ಈಶ್ವರ್ ಖಂಡ್ರೆ ಅವರು ಹೈಕಮಾಂಡ್ಗೆ ಹೇಳಿದ್ದಾರೆ ಎಂದು ಚೌಹಾಣ್ ಬಿಜೆಪಿ ವಿರುದ್ಧ ಕೆಲಸ ಮಾಡಿದ್ದಾರೆ ಎಂದು ಆರೋಪ ಹೊರಿಸಿದರು. ಈ ಆರೋಪದ ಬೆನ್ನಲ್ಲೇ ಪ್ರತಿಕ್ರಿಯಿಸಿದ ಪ್ರಭು ಚೌಹಾಣ್ ಅವರು, ನಿಮ್ಮ ಮನೆಗೆ ಹತ್ತಿದ ಬೆಂಕಿ ಬೇರೆಯವರ ಮನೆಗೆ ಏಕೆ ಹಚ್ಚಬೇಕು? ಇದನ್ನ ನೋಡಿದ್ರೆ ಅವರ ಮಾನಸಿಕತೆ ಅಂದ್ರೆ ರಾಜಶೇಖರ್ ಪಾಟೀಲ್ ಅವರ ಮಾನಸಿಕತೆ ಸರಿ ಇಲ್ಲ ಎಂಬಂತೆ ಕಾಣ್ತಾ ಇದೆ ಎಂದರು. ಚುನಾವಣೆ ಸಂದರ್ಭದಲ್ಲಿ ನಾನು ಅನಾರೋಗ್ಯಕ್ಕೀಡಾಗಿದ್ದರ ಬಗ್ಗೆ ನಮ್ಮ ಪಕ್ಷದ ವರಿಷ್ಠರಿಗೆ ವಿವರ ಹೇಳಿದ್ದೇನೆ. ನಿಮ್ಮ ಗಲಾಟೆ ನೀವು ನೋಡಿಕೊಳ್ಳಿ. ನಾವು ನಾಲ್ಕು ಜನ ಶಾಸಕರು, ಬಿಜೆಪಿಯ ನಾಲ್ಕು ಜನ ಪಕ್ಷದ ಶಾಸಕರು ಪಕ್ಷದಲ್ಲಿ ದುಡಿದಿದ್ದೇವೆ. ರಾಜಶೇಖರ್ ಪಾಟೀಲರ ಆರೋಪ ಸತ್ಯಕ್ಕೆ ದೂರವಾಗಿದೆ. ಇದಕ್ಕೆ ಅವರು ಕ್ಷಮೆ ಕೇಳಲೇಬೇಕು, ಇಲ್ಲವಾದಲ್ಲಿ ಸ್ಪಷ್ಟೀಕರಣ ಕೊಡಲೇಬೇಕು ಎಂದು ಶಾಸಕ ಪ್ರಭು ಚೌಹಾಣ್ ಆಗ್ರಹ ಮಾಡಿದ್ದಾರೆ.
ನಮ್ಮ ಸೋಮನಾಥ್ ಪಾಟೀಲ್ ಅವರು ಪೂರ್ತಿ ಮನ್ಬಿಚ್ಚು ಹೇಳಿದ್ದಾರೆ. ನಾನು ಏನು ಪಾಟೀಲ್ ಹೇಳ್ಯಾರ ಅವ್ರಿಗೆ ಫುಲ್ ನಮ್ಮ ಸಪೋರ್ಟ್ ಇದೆ. ಆಮೇಲೆ ಒಂದೇ ಮಾತು ಹೇಳ್ತೀನಿ, 3 ದಿವ್ಸ ಕೆಳಗು 4 ದಿವ್ಸ ಕೆಳಗು ಹುಮನಾಬಾದ್ ಮಾಜಿ ಶಾಸಕರು, 5 ಬಾರ್ ಶಾಸಕರು, ಮಂತ್ರಿ,
4 ಬಾರಿ.
5 ಬಾರ್ 4 ಬಾರ್ ಅಂದರು.
ನಿಮ್ಮಷ್ಟೇ.
ನಾನು ಮುಂಚೆ ಒಂದು ಬಾರ್ ಆಗಿದ್ದಾರೆ.
ಅವರು 4 ಸಲ, ನೀವು 4 ಸಲ.
ಅದಕ್ಕಾಗಿ ಅವರು ರಾಜನೇತಾವ ಬೆಂಕಿ ನೇತಾವ ಅರ್ಥ ಆಗ್ತಾ ಇಲ್ಲ. ಆಮೇಲೆ ಒಂದು ತಮ್ಮದೇ ಮಾತು ಕೇಳ್ತೀನಿ, ಪಾರ್ಲಿಮೆಂಟ್ ಚುನಾವ್ ಆಗಿದೆ 2024. ಯಾವಾಗಾಗಿದೆ?
24.
2024 ಆಗಿದೆ. ಅವರಿಬ್ಬರು ಸೇರಿ ಯಾರು ಹೋಗಿದ್ದಾರೆ? ಚುನಾವ್ ಆದಮೇಲೆ ಹೋಗಿದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ನಾನು ಚುನಾವ್ ಆದಮೇಲೆ CMಗೆ ಡೆಪ್ಟಿ CMಗೆ ಭೇಟಿಗೆ ಹೋಗಿದ್ದೀನಿ ಹೇಳ್ತಾರೆ. ಕರೆಕ್ಟು? ಅವರು ಸತ್ಯ ಹರಿಶ್ಚಂದ್ರ ಇದ್ದರೆ ಸೆಕೆಂಡ್ ಡೇ ಪ್ರೆಸ್ ಮಾಡಬೇಕಿತ್ತು,
ಕರೆಕ್ಟ್.
ಸೆಕೆಂಡ್ ಡೇ ಪ್ರೆಸ್ ಮಾಡಬೇಕಿತ್ತು. ನಾವು ಸತ್ಯ ಹರಿಶ್ಚಂದ್ರ ಇದ್ದೀನಿ, ಈಶ್ವರ್ ಖಂಡ್ರೆ ಹಿಂಗೆ ಹೇಳ್ಯಾರ ಹೇಳಬೇಕಿತ್ತು. 1 ವರ್ಷ ಯಾಕೆ ತಾವು ವೇಟ್ ಮಾಡಿರಿ?
1.5 ವರ್ಷ.
ಏಕ್ ವರ್ಷ, 1 ವರ್ಷ ಜಾಸ್ತಿ ಆಯಿತು. ಮೇನಲ್ಲಿ ಚುನಾವ ಆಯಿತು, ಇದು ಜೂನ್ ಜುಲೈ ಇದೆ. ಯಾಕೆ ವೇಟ್ ಮಾಡಿದ್ರಿ? ಏನು ದಾಲ್ಮೆ ಕಾಲ ಅವ?
ತಾವು ಸತ್ಯ ಹರಿಶ್ಚಂದ್ರ ಮನುಷ್ಯ, ಸತ್ಯ ಹೇಳ್ತೀರಿ, 100ಕ್ಕೆ 100, 1000 1000. Second day Bengaluru press club ಹೋಗಬೇಕು ಇತ್ತು, ಇಲ್ಲಿ ಪ್ರಶ್ನೆ ಮಾಡಬೇಕಿತ್ತು. 1 ವರ್ಷ 1.5 ವರ್ಷ ಯಾಕೆ ವೇಟ್ ಮಾಡಿದ್ದೀರಿ? ನಮ್ಮ ಕ್ವಶನ್ ಇದೆ ರಾಜಶೇಖರ್ ಪಾಟೀಲ್ಗೆ, ಯಾಕೆ ವೇಟ್ ಮಾಡಿದಿರಿ? ತಾವು ಹೇಳಬೇಕಿತ್ತು. ತಾವು ಬಹಿರಂಗವಾಗಿ ತಮ್ಮ ಮನೆಗೆ ಬೆಂಕಿ, ಬೇರೆ ಮನೆಗೆ ಬೆಂಕಿ ಹಚ್ತಾ ಇದ್ದೀರಿ, ಯಾವ ನ್ಯಾಯ ರೀ? ತಾತೋ ತಾತೋ ಸರಿಪಡಿಸ್ರಿ. 1 ವರ್ಷ ಯಾಕೆ ವೇಟ್ ಮಾಡಿದ್ರಿ? ಅಥವಾ ನಮ್ಮವ್ರು ತಮ್ಮ ಹೇಳ್ಯಾರ ಹಿಂಗೆ ಹೇಳಕ್ಕ? ಯಾರು ಹೇಳ್ಯಾರ ತಮಗೆ? ಅದಕ್ಕಾಗಿ ಈ ಬಗ್ಗೆ ನಾನು ಪೂರ್ತಿ ಖಂಡನೆ ಮಾಡ್ತೀನಿ. ಅವೇನಾಗಿದೆ, ರಾಜಶೇಖರ್ ಪಾಟೀಲು ಈ ಚುನಾವಣೆ 2023 ಚುನಾವಣೆ ಹಿನ್ನಡೆ ಆಗಿದೆ, ಸೋಲಾಗಿದೆ, ಅವ್ರಿಗೆ ಕೆಲಸ ಇಲ್ಲ. ಸರಿ, ಹಿಂಗೆ ಮಾತಾಡಬೇಕು, ಬೆಂಕಿ ಹಾಕಬೇಕು, ಜಗಳ ಮಾಡಬೇಕು, ನಾಳೆ ಅವ್ರ ಪ್ರಶ್ನೆ ಮಾಡಬೇಕು. ತಾವು ತಮ್ಮ ತಂದೆ ಮಂತ್ರಿ ಇತ್ತು, ನಮ್ಮ ತಂದೆ ಮಂತ್ರಿ ಇಲ್ಲ, ಯಾರೂ ಇಲ್ಲ, ತಂದೆ ಮಂತ್ರಿ ಇತ್ತು, ಸಂಸ್ಕಾರ ಮನುಷ್ಯ ಇದ್ರಿ. ತಮ್ಮೇನಾಗಿದೆ, ತಾವು ಒಳ ಒಳ ಮನೆಗೆ ಮಾಡ್ಕೊಡ್ರಿ, ಬೇರೆ ಮನೆಗೆ ಯಾಕೆ ಬೆಂಚ್ ಹಾಕ್ತಾ ಇದ್ರಿ? ಆಮೇಲೆ 1 ವರ್ಷ ಆದಮೇಲೆ ನಮ್ಮ ಪಾರ್ಟಿನಲ್ಲಿ ಚಿಂತನ್ ಮಂಥನ್ ಭೇಟಿಗಾಗಿದೆ. ನಾವು ಇದ್ದಿಲ್ಲ, ರಾಜ್ಯ ದೇಶಕ್ಕೆ ಗೊತ್ತಿದೆ, ತಾವ್ಯಾಕೆ ಹೇಳ್ತೀರಿ? ನಮ್ಮ ಆರಾಮಿದ್ದಿಲ್ಲ, ನಾವು ಅಡ್ಮಿಟ್ ಇದ್ದೀನಿ, ಎಂಜಿಯೋಗ್ರಫಿ ಆಯಿತು, ಎಲ್ಲರಿಗೂ ಗೊತ್ತಿದೆ. ನಮ್ಮ ರಾಧಾಕೃಷ್ಣ ಹೇಳ್ಯಾರ, ರಾಧಾಮೋಹನ್ ಸಿಂಗ್ ನಮ್ಮ ಅಗ್ರವಾಲ್ ಇನ್ಚಾರ್ಜ್ ಅವರೇ ಹೇಳ್ಯಾರ.
ಇಲ್ಲೇ ಕುಂತ ಹೇಳ್ಯಾರ, ಇಲ್ಲೇ ಪ್ರೆಸ್.
ಹಾಂ, ಆದರೆ ಕೂಡ ತಾವು ನಾವು ಅವ್ರ ಬಗ್ಗೆ ನಾವು ಎಂದಿ ಇಲ್ಲ, ಬಟ್ ಈ ಥರ ಮಾತಾಡಬೇಕು, ಅವರಿಗೆ ಎಲ್ಲಿ ಮಾನಸಿಕತೆ ಏನಾಗಿದೆ ಹೇಳಕ್ಕಾಗ್ತಾ ಇಲ್ಲ. ಅಥವಾ ಬೇರೆ ಅವರು ಹೇಳ್ಸ್ರಿ, ವಿಷಯ ಜೀವಂತ ಆಗಬೇಕು, ಈ ವಿಷಯ ಜೀವಂತ ಆಗಬೇಕು, ಬೇರೆ ಯಾರು ಹೇಳಿದ್ರೆ ನಮ್ಮ ಸಂಶಯ ಬರ್ತಾ ಇದೆ, ಏನೇನು ದಾಲ್ಮೆ ಕಾಲ ಇದೆ ಹೇಳ್ತಾ ಇದೆ. 1 ವರ್ಷ ಆದ್ಮೇಲೆ ತಾವು ಯಾಕೆ ಪ್ರಶ್ನೆ ಮಾಡಿಲ್ಲ? ಈಗೂ ಯಾಕೆ ತಾವು ಸತ್ಯ ಹರಿಶ್ಚಂದ್ರ ಸತ್ಯ ಹೇಳ್ತೀನಿ ಯಾಕೆ ಹೇಳ್ತಾ ಇದ್ರಿ? ಸೇಮ್ ಡೇ ಪ್ರಶ್ನೆ ಮಾಡಬೇಕಿತ್ತು, ಬೆಂಗಳೂರು ಕ್ಲಬ್ ಮಾಡಬೇಕಿತ್ತು, ಬೀದರ್ ಮಾಡಬೇಕಿತ್ತು, ಏನಪ್ಪ ರಾವ್ಜಿ?
ನಿಮ್ಮಂಗೆ ಮಾಡ್ಬೇಕಾಗಿತ್ತು.
ಯಾರ ಬಗ್ಗೆ ಮಾಡಬೇಕಿತ್ತು? 1 ವರ್ಷ ಆದ ಮೇಲೆ ನಮ್ದು ಏನಾಗಿದೆ, ನಮ್ಮ ಹೈಕಮಾಂಡ್, ನಮ್ಮ ಪಾರ್ಟಿ, ನಮ್ಮ ರಾಜ್ಯಾಧ್ಯಕ್ಷರು, ರಾಷ್ಟ್ರಾಧ್ಯಕ್ಷರು ಎಲ್ಲರಿಗೂ ಕೇಳ್ಯಾರ, ಎಲ್ಲ ನಾನು ರಿಪ್ಲೈ ಮಾಡಿದ್ದೀವಿ. ಅವ್ರು ಬಿ ಪಾರ್ಟಿ ಆಫೀಸ್ನಲ್ಲಿ ಅವ್ರ ಬಾಜು ಕುಂತಿ ಮಾತಾಡ್ತೀನಿ.
ಕ್ಯಾಂಡಿಡೇಟ್ ಬಾಜು ಇತ್ತು, ಎಲ್ಲಿ ಮಾತಾಡಿದೆ ನಾನು? ನಮ್ಮ ಮನೆ ಏನು ಮಾಡ್ಲಿಪ್ಪ, ತಾವು ಮನೆಯಿಂದ ನೋಡ್ರಿ, ತಾವು ತಾವು ಗಲಾಟೆ ಆಗ್ತಾ ಇದೆ, ತಮ್ಮ ಬೆಂಕಿ ನಮ್ಮ ಮನೆ ಯಾಕೆ ಹಚ್ತಾ ಇದ್ರಿ? ನಮ್ಮದು ಅಪಮಾನ ಮಾಡಬೇಕಾ, ಅವಮಾನ ಮಾಡಬೇಕಾ? ಹಾಂ, ನಾವು ಶೆಡ್ಯೂಲ್ ಕಾಸ್ಟ್ ನಾವು ಅವಮಾನ ಮಾಡ್ತೀರಿ? ಅವಮಾನ ಮಾಡಕ್ಕೆ ಫಸ್ಟ್ ನಾವು ತಾವು ತಮ್ಮ ಹೆಸರು ತಗೊಡಲ್ಲ, ತಾವು ಬಾಟೆಗೆ ಬರಲ್ಲ, ನಾನು ತಮ್ಮ ಹೆಸರು ಬಿ ತಗೊಡಲ್ಲ, ತಾವು ನಮ್ಮ ಪ್ರಭು ಚೌಹಾಣ್ ಯಾಕೆ ಉಲ್ಲೇಖ ಮಾಡಿರಿ ಅಂದ್ರೆ ನಾವು ಎಸ್.ಸಿ ಮನುಷ್ಯ, ಶೆಡ್ಯೂಲ್ ಕಾಸ್ಟು ಅವಮಾನ ಮಾಡಬೇಕು, ಟಿಂಗಲ್ ಮಾಡಬೇಕು, ಟವಾಲಿ ಮಾಡಬೇಕು, ನಗಬೇಕು, ಯಾವ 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 ಮುದ್ದೆ ಹೇಳ್ರಿ? ಹಾಂ, ತಮ್ಮ ಗಲಾಟೆ ಆಗಿದ್ದು ತಾವು ತಾವು ನೋಡ್ರಿ, ತಾವು ತಾವು ಸಾಲ್ವ್ ಮಾಡ್ರಿ. ನಮ್ಮ ಮನೆಗೆ ಯಾಕೆ ಬರ್ತಾ ಇದ್ರಿ? ನಮ್ಮ ಭಾರತೀಯ ಜನತಾ ಪಾರ್ಟಿ ಸಕ್ಷಮ ಅವ. ನಾನು 4 MLA ಏನು ಮಾಡಿದೀವಿ, ಪಾರ್ಟಿ ಕಡೆ ರಿಪೋರ್ಟ್ ಅವ, ಪಾರ್ಟಿ ಕಡೆ ರಿಪೋರ್ಟ್ ಅವ. ಆಮೇಲೆ ತಾವು ಸ್ವಾತಂತ್ರ್ಯ ಆದ್ಮೇಲೆ ನೋಡ್ತಾ ಇದ್ರಿ ಎಲ್ಲ ದೊಡ್ಡ ದೊಡ್ಡ ಪೇಪರ್ TV ಇದ್ರಿ, ಯಾರಿಗೂ ಸೋಲ್ಸೆ ಸೋಲಾಗಲ್ಲ. ನಮ್ದು ಬಿ ಯಾವ ಟೈಮ್ ಭಾಳ ಸೋಲಕ್ಕೆ ಪ್ರಯತ್ನ ಮಾಡಿದ್ರು, ನಾವು ಯಾಕೆ ಸೋಲ್ಸಿಲ್ಲ? ನಾವೇ ಸೋಲ್ಸಿಲ್ಲ? ನಾವು ಗಟ್ಟಿಗೆ ಬೇಕನ್ನ, ನಾವೇ ಸೋಲ್ಸಿಲ್ಲ. ಯಾಕಂದರೆ ಯಾರೇ ಬಿ ನಾವು ಸೋಲ್ತೀವಿ ಅಂದರೆ ನಾನು ಆಗಲ್ಲ, ಶರಣು ಸೋಲ್ತೀವಿ ಆಗಲ್ಲ, ಆಗಲ್ಲ. ಶರಣು ಕರ್ತವ್ಯ ಬೇಕು, ನಮ್ಮ ಕರ್ತವ್ಯ ಬೇಕು, ನಾನು ಸರಿ ಮಾಡ್ತೇನೆ ಬರ್ತೀವಿ. ಅದಕ್ಕಾಗಿ ನಾವು ಏನು ಹೇಳ್ತಾ ಇದ್ದೀನಿ, ಈ ಥರ ಆರೋಪ ಇದೆ, ಸತ್ಯಕ್ಕೆ ದೂರ ಇದೆ. ರಾಜಶೇಖರ್ ಪಾಟೀಲ್ ನಮ್ಮ ಒತ್ತಾಯ ಇದೆ, ಅವರು ಏನು ಹೇಳ್ಯಾರ ಅಥವಾ ಹೇಳ್ಸ್ಯಾರ, ಅವರು ವಾಪೀಸು ನಮ್ಮ ಬಗ್ಗೆ ಇವಾಗ ಬಿ ಯಾವಾಗ ಬಿ ಅವ್ರು ಏನು ಹೇಳ್ಯಾರ ಅವ್ರು ಪ್ರೆಸ್ ಮಂದಿ ಕ್ಲಿಯರ್ ಮಾಡಬೇಕು. ಯಾಕೆ ಹಿಂಗೆ ಹೇಳ್ಯಾರ? ಅಚ್ಚಾ, ನಾವೆಲ್ಲಿ ಎದ್ದಿಲ್ಲ, ನಮ್ಮ ಯಾಕೆ ಹೆಸರು ತಂದ್ರಿ? ನಾನು February, March, April, June ನಮ್ಮ 5 ತಿಂಗಳು ನಮ್ಮ ಡಾಕ್ಟರ್ ಹೇಳಿದ್ರು, ತಾವು TV paper ಎಲ್ಲ ಬಂದಿದೆ, ನಾನು ಇದ್ದಿಲ್ಲ ಇಲ್ಲಿ, ನಮ್ಮ ಹೆಸರು ಹೇಗೆ ತಗೋಬೇಕು? ಅದಕ್ಕಾಗಿ ರಾಜಶೇಖರ್ ಪಾಟೀಲ್ ಕ್ಷಮಾ ಕೇಳಬೇಕು, ಇಲ್ಲಾಂದ್ರೆ ಅವ್ರು ಕಿಲ್ಲರ್ ಕೊಡಬೇಕು. ಆಮೇಲೆ ಇನ್ನು ಅಧ್ಯಕ್ಷ ಹೇಳ್ತಾರ, ಈಶ್ವರ್ ಖಂಡ್ರೆ ಹೇಳಬೇಕು ಏನು ಹೇಳ್ಯಾರ ಅವರು. ಅವರಿಬ್ಬರು ಗೋಲ್ಮಾಲು, ನಮ್ಮ ಯಾಕೆ ಜಗಳಪ್ಪ? ಹಾಂ, ಎಲ್ಲಿ ಕೆಲಸ ಆಗ್ತಾ ಇಲ್ಲ, ರೈತರೇ ತೊಂದರೆ ಅವ, ಸರ್ಕಾರ ಗ್ಯಾರಂಟಿ ಗ್ಯಾರಂಟಿ ಸುಳ್ಳು ಹೇಳಿ ಹೇಳ್ಕೋ ಅಧಿಕಾರ ಬಂದಿರಿ, ಒಂದು ಕೆಲಸ ಆಗ್ತಾ ಇಲ್ಲ, ಅಧಿಕಾರಿ ಸ್ಯಾಲರಿ ಆಗ್ತಾ ಇಲ್ಲ. ತಮ್ಮೇ MLA ಹೇಳ್ತಾ ಇದ್ದಾರೆ, ತಮ್ಮದು ಎಲ್ಲ MLA ಹೇಳ್ತಾ ಇದ್ದಾರೆ. BR Patil statement ನೋಡಿದಿರಿ, ರಾಜು ಕಾಗೇನು ಅವರೇ ನೋಡಿದ್ರಿ, ತಮ್ಮ ಎಲ್ಲ ಇಲ್ಲಿ ಬುಲಾ ಬರ್ತಾ ಇದೆ. ತಾವು ತಮ್ಮ ಮನೆ ನೋಡಪ್ಪ, ತಮ್ಮ ತಮ್ಮ ನೋಡಿ. ನಮ್ಮ ಪರಿವಾರಕ್ಕೆ ಯಾಕೆ ನಮ್ಮದು MLA ಸಮರ್ಥ ಇದ್ದೀವಿ, ನಮ್ಮೆಲ್ಲ MLA ಎಲ್ಲ ಬಾಡಿ ಸಮರ್ಥ ಇದ್ದೀನಿ. ಅದಕ್ಕಾಗಿ ರಾಜಶೇಖರ್ ಪಾಟೀಲ್ಗೆ ನಮ್ಮ ಸವಾಲಿದೆ, ತಾವು ನಮ್ಮ ಕ್ಷಮೆ ಕೇಳಬೇಕು.